ಬಿಲ್ ಎಷ್ಟಾಯ್ತು ಇವ್ರೆ?
280.
280. ಓ, ಚಾರ್ಜ್ ಇಲ್ಲ, ಚಾರ್ಜರ್ ಇದಾಚಿ ಐಫೋನ್ ಚಾರ್ಜರ್ ಇದೆಯಾ?
ಕೊಡ್ತೇನೆ ನಮ್ಮ ಹತ್ರ ತಿಂದೆ ಮಾತ್ರ ಐಫೋನ್ ಅಂತ.
ನಾನು ಓಟ್ ಇಟ್ಕೊಂಡು ಒಂದು ಐಫೋನ್ ಚಾರ್ಜರ್ ಇಲ್ಲ ಅಂದ್ರೆ ಎಂತ ಮಾಡೋದು ಮಾರ್ರೆ? ನಾನು ಕ್ಯಾಶ್ ತಗೋಬಾರ್ದು ನಾನು.
ಕ್ಯಾಶ್ ತಗೊಂಡ್ ಬರ್ತಾ ಸರಿ ತಿಂದಿದ್ದಲ್ಲ ಮಾರ್ರೆ, ಕ್ಯಾಶ್ ತಗೊಂಡ್ ಬರ್ತಾ.
ಅಲ್ಲ, ನಾನು ಕ್ಯಾಶ್ ಇಟ್ಕೊಂಡು ಅಭ್ಯಾಸ ಇಲ್ಲ, ಈಗ ಮೊಬೈಲ್ ಫೋನಾಗೆ ಇದು ಮಾಡೋದಲ್ಲ.
ಸರಿ, ನೀವು ಕ್ಯಾಶ್ ಇಟ್ಕೊಂಡ್ರೆ ತೊಂದರೆ ಇಲ್ಲ, ನಾನು ಪೇ ಮಾಡಿ ಹೋಗು. ಪೇ ಮಾಡೋದ್ರಿಂದ ದುಡ್ಡು ಕೊಡಿ.
ಆಯ್ತು, ನನಗೆ ಒಂದು ATM ಬರುತ್ತೆ.
ತೆಂಗಿನ ಒಂದು ನಿಮಿಷ ತಿಕ್ಕೋ. ತೆಂಗಿನ ಮಸ್ತ್ ಜನ ನಾನು ಕಂಡಿದ್ದೀನಿ, ಏನು ಹೊಸ್ತು ವ್ಯವಹಾರ ಮಾಡೋದಲ್ಲ. ದಗಲ್ ಬಜ್ಜಿಗಳು ಭತ್ತ ಇರ್ತೋ ಹೊತ್ತ 100 ಜನ ಕಂಡಿದ್ದೀನಿ. ದುಡ್ಡು ಕೊಟ್ಟಿದ್ದು ಒಳಗೆ ಹೋಗು. ಇದ್ರೆ ಆ ಮೊಬೈಲ್ ನಿನ್ನ ಐಫೋನ್ ಅಂದ್ರೆ ಲಕ್ಷ ರೂಪಾಯಿ ಅದು ಇಟ್ಟಿಗೆ ಹೋಗು.
ಅದೇ 280 ರೂಪಾಯಿಗೆ ನಾನು ಐಫೋನ್ ಹಿಡಿದು, 1 ಲಕ್ಷದ ಐಫೋನ್ ಹಿಡಿದು ಮೊದಲ ನಂಗೆ.
ಸರಿ, 280 ರೂಪಾಯಿ ಬೇಡ, ನಂಗೆ ಐಫೋನ್ ಬೇಡ, 280 ರೂಪಾಯಿ ಕೊಡು.
ಈಗ ನೀವು ಫೋನ್ ಒಳ ಬೆಚ್ಚಿ ನಿಮ್ ದುಡ್ಡು ಅಲ್ಲ 280 ರೂಪಾಯಿ ಅಂತ ನಾನು ತಂದು ಕೊಡ್ತೆ. ಈ ಫೋನ್ 1 ಲಕ್ಷದ ಫೋನ್ ಎಲ್ಲಾರು ಕಳೆದು ವಾರ ಇಲ್ಲ ಯಾರು ತಗೊಂಡು ವಾರ ನೀವೇ ನಂಗೆ ದುಡ್ಡು ಕೊಡ್ಕತ್ತಷ್ಟೇ.
ಅಡ್ಡಿಲ್ಲ, ನಿನ್ 1 ಲಕ್ಷ ಒಂದು ವಾರ ಹೋಟ್ಲ್ ಮಾರಿ ಕೊಡ್ತೀವಿ, ಹೋಗ್ಬಾ ದುಡ್ಡು ತಗೊಂಡ್ ಬಾ.
280 ರೂಪಾಯಿಗೆ ಬಜ್ಜು ಆಯ್ತು. ಪೋರ್ಸ್ ಮಾನಂಗಿತ್ತು, ATM card purse ಒಳಗಿತ್ತು.
ಹಾ, ಗಿರೈಸ್ಕೊಂಡು ನಿನ್ ಕಂಡ್ರೆ ಗೊತ್ತಾಯ್ತು ನಂಗೆ ಸುದ್ದಿ ಹೋಗ್ಬೇಕವ್ರಿಗೆಲ್ಲ ಐಫೋನ್ ಹೆಂಗಂದೇಳಿ. ನೀನ್ ಈ ನಾಟಕ ಎಲ್ಲ ಬೇಡ, ಮಸ್ತ್ ಜನ ಕಂಡಿದ್ದೀವಿ ವ್ಯವಹಾರದಲ್ಲಿ, ಸುಮಾರು ಜನ ಭಕ್ತರು ಹೋದ್ರು. ಈ ದಗಲ್ ಬಜ್ಜಿ ಮಾತೆಲ್ಲ ಆಡ್ಬೇಡ, ದುಡ್ಡು ಕೊಡು, ಮೊಬೈಲ್ ತಗೋ.
ಎಂತ ನೀವು ಹೇಳೋದು ಎಂತ ಆಗಲ್ಲ? 280 ರೂಪಾಯಿ ಗೊತ್ತಿಲ್ಲ ಅಂತ ಹೇಳೋದಾದ್ರೆ
ಗೊತ್ತಿದ್ದವೇ ಕೊಡ್ತಿದ್ದಲ್ಲ, ಕೊಟ್ಟಿಕ್ಕಿ ಮಾತಾಡು. ಇಲ್ಲ ಈ ಮೊಬೈಲ್ ಇಲ್ಲಿರೋ ಬೆಚ್ಚಿಗೆ ಹೋಗಿ ತಿಂಗಳು ಬಿಟ್ಟು ದುಡ್ಡು ತಗೊಂಡ್ ಬಾ, ಮೊಬೈಲ್ ತಗೊಂಡು ಹೋಗ್ತೆ.
ಮೊಬೈಲ್ ಚಾರ್ಜರ್ ಸತಿ ನೀವು ಒಂದು ಚಾರ್ಜರ್ ಒಂದು ವ್ಯವಸ್ಥೆ ಮಾಡಿ ಕೊಡಿ, ನಿಮ್ ದುಡ್ಡು ಹೇಳೇ ಕೊಡ್ತೀನಿ ನಾನು.
ನಿನ್ನ ಐಫೋನ್ ನಾ ಚಾರ್ಜ್ ರೆಡಿ ಮಾಡ್ಕೊಂಡು ನಾನು ಹೋಟ್ಲಿಗೆ ತಿಂಡಿ ರೆಡಿ ಮಾಡು, ದುಡ್ಡು ಕೊಡ ಹೋಯ್ತೆ.
ಸಾವಿರ ಮಾಡೋಣ. ಹಾ, ನನ್ನ ಫ್ರೆಂಡ್ ನಂಬರ್ ಹೇಳ್ತೆ, ಅವನಿಗೆ ಒಂದು ಕಾಲ್ ಮಾಡಿ.
ಹಾ, ಅದೊಂದು ಬಾಕಿ ಇತ್ತು ಹೇಳು.
ಹಾ,
ಹಾ ಹಾ ಹಾ,
8722253208.
ಹಲೋ,
ಯಾರೋ ನಿಮ್ ಫ್ರೆಂಡ್ ರಾಘು ಅಂದ್ರು ನಮ್ಮ ಹೋಟ್ಲಾಗ ಬಂದು ಸಮ ತಿಂದಿರೋ, 280 ರೂಪಾಯಿ ಬಿಲ್ ಆಯ್ತು. 280 ರೂಪಾಯಿ ಕೊಟ್ಟು ಅವ್ನು ಕರ್ಕೊಂಡು ಮೊಬೈಲ್ ತಗೊಂಡು ಹೋಯ್ನಿ. ಇಲ್ಲದೆ ಇದ್ರೆ ಅದೆಷ್ಟು ಖರ್ಚಾಗ್ತಾರೆ ನೋಡಿ, ನಾನು ಅವ್ನು ಒಳಗಾಕ್ತೀನಿ.
ಎಷ್ಟು? 280ಅಲ್ಲ? ಸರಿ ಸರಿ ಸರಿ, ಅದು ನಾ ಫೋನ್ ಪೇ ಮಾಡ್ತೀನಿ ನಿಮಗೆ. ಸರಿ ಸರಿ, ಅವನೊಂದು ಬಿಡಿನಿ, ಅವನೊಂದು ಬಿಡಿನಿ. ಹಾಂ, ಓ, ಅಕೌಂಟಲ್ಲೂ ದುಡ್ಡಿಲ್ಲಲ್ಲ. ಕಾಮ ನನ್ನ ಫ್ರೆಂಡ್ ಅವ್ನು ಪ್ರದೀಪ್ ಒಂದು ಫೋನ್ ಮಾಡಿ ಹಾಕೋಕೇಳ್ದೆ.
ಜಾಗರೂಕರಾಗಿರಿ. ನೀವು ಪೊಲೀಸ್, ಸಿಬಿಐ, ಕಸ್ಟಮ್ಸ್ ಅಥವಾ ನ್ಯಾಯಾಧೀಶರಿಂದ ಅಪರಿಚಿತ ಸಂಖ್ಯೆಗಳಿಂದ ವಿಡಿಯೋ ಕರೆಗಳನ್ನು ಪಡೆದರೆ ಭಯಪಡಬೇಡಿ, ಅವರು ಸೈಬರ್ ಅಪರಾಧಿಗಳಾಗಿರಬಹುದು.
ಓ, ಇದ್ಯಾರ್ದು ಹ್ಯಾಕರ್ದೇ ಕೆಲಸ. ಇವನಿಗೆಲ್ಲಾರು ನಾನು 280 ರೂಪಾಯಿ ಹಾಕ್ರೆ ನಂದು ಎಲ್ಲಾರ ಅಕೌಂಟಿಗೆಲ್ಲಾರು 2 ಲಕ್ಷ ರೂಪಾಯಿ ಎಲ್ಲ ಬಂದ್ರೆ ಚೊರ್ಚ್ಕೊಂಡು ಹೊತ್ತು ನಂದು. ಫಸ್ಟ್ ಇವ್ ನಂಬರ್ ಒಂದು ಬ್ಲಾಕ್ ಮಾಡುವ. ಅಯ್ಯವ್ವ, ಈಗ ನಾನು ಬಚಾವ್.
வீட்டு மேல காத்தடிக்குது, காத்து ரொம்ப நாத்தடிக்குது, சைட்ல பார்த்தா குப்பம்.